ನಡೆಸ್ತಾ ಇದಾರ ಅನ್ನುವಂಥದ್ದು ನಮಗೆ ಒಂದು ಏನೋ ಒಂದು ಡೌಟ್ ಬರ್ತಾ ಇದೆ. ಇದು ಪ್ರಜಾಪ್ರತಿನಿಧಿಯ ಸರ್ಕಾರನ ಅಥವಾ ಏನು ಏನು ಸರ್ವಾಧಿಕಾರಿ ಸರ್ಕಾರನ? ಏಕಮೇವ ಏನು ನಿರ್ಧಾರಗಳು ತಗೊಳ್ಳೋದು ಒಳ್ಳೆಯದಲ್ಲ ಸ್ವಾಮಿ. ಮುಂದಿನ ದಿನ ಭಾಗದಲ್ಲಿ ಮುಂದಿನ ಏನು ದಿನಗಳಲ್ಲಿ ಓಟ್ ಹಾಕೋದಕ್ಕೆ ಜನಗಳಿರೋದಿಲ್ಲ ಅಂದ್ರೆ ಅಷ್ಟು ಆರೋಗ್ಯ ಹಾಳು ಮಾಡ್ಕೊಳ್ತಾರೆ, ಅಷ್ಟು ಜನಸಂಖ್ಯೆ ಏನು ಕುಂಠಿತ ಆಗ್ತದೆ, ಅದನ್ನ ಅಥವಾ ಜನಗಳು ಆರೋಗ್ಯಕ್ಕೆ ತುತ್ತಾಗ್ತಾರೆ. ಇದೆಲ್ಲ ಕಾರಣಗಳು ಮುಖ್ಯವಾಗ್ತದೆ. ಈಗೇನು ನಮ್ಮ ಬೆಂಗಳೂರಿನ ಗಾರ್ಡನ್ ಸಿಟಿ ಅಂತ ಇದ್ವಿ, ಕಾರ್ಬನ್ ಜನವ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿಯಲ್ಲಿ sarjapaura ಉಳ್ಕೊಳ್ಬೇಕು. ಇದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ತುಂಬಾ ಜಾಗರೂಕರಾಗಿ, ತುಂಬಾ ಏನು ನಮ್ಮ ಆಲೋಚನೆಯಿಂದ ರೂಪಿಸ್.